ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಿದ್ದೀರಾ ನೇರ ನುಡಿ ಕನ್ನಡ ನ್ಯೂಸ್. ನಾನು ನವ್ಯ ನಾಗರ್. ನಾನಿವತ್ತು ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಬೀರೇಶ್ವರಪುರ ಗ್ರಾಮದಲ್ಲಿದ್ದೀನಿ. ಅಲ್ಲಿನ ಬಹು ಪ್ರಸಿದ್ಧಿ ದೇವಾಲಯ ಅಂತ ಹೇಳಿದ್ರೆ ಏಳು ಕೂಟದ ದೊರೆ ದೊಡ್ಡಯ್ಯ ಸ್ವಾಮಿ ದೇವಸ್ಥಾನ. ಅದೇ ಸನ್ನಿಧಾನದಲ್ಲಿ ನಾವು ಇವತ್ತಿದ್ದೀವಿ. ಇಲ್ಲಿ 20 ವರ್ಷದ ನಂತರ ಒಂದು ಅದ್ದೂರಿ ಉತ್ಸವ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಅದ್ದೂರಿಯಾಗಿ ನಡೀತಿದೆ ಉತ್ಸವ ಅಂತ.
ದೊಡ್ಡಯ್ಯ ಸ್ವಾಮಿ ಬೀರೇಶ್ವರ, ಇವ್ರ ತಮ್ಮ ಅರಕೆರೆ ಹುಚ್ಚಪ್ಪ ಸ್ವಾಮಿ ಅಂತ, ಆ ದೇವ್ರಿಗೆ ನಾವು ಅರ್ಚಕರು. ನಾವು ಇವತ್ತು ಇಲ್ಲಿ ಉತ್ಸವ ಮಾಡ್ತಿದ್ದಾರೆ, ಭಕ್ತಾದಿಗಳು ಉತ್ಸವ ಮಾಡ್ತಾಯಿದ್ದಾರೆ. ಆದ್ದರಿಂದ ನಮ್ಮ ದೇವ್ರನ್ನ ಇಲ್ಲಿಗೆ ಆಹ್ವಾನ ಕೊಟ್ಟಿದ್ದಾರೆ. ನಾವು ದೇವ್ರ ತಗೊಂಡು ಬಂದಿದ್ದೀವಿ. ಇಲ್ಲಿ ಮೇಯ್ನು ನಮಗೆ ದೊರೆ ದೊಡ್ಡಯ್ಯ ಸ್ವಾಮಿ, ಬೀರೇಶ್ವರದ ದೊಡ್ಡಯ್ಯ ಸ್ವಾಮಿ ಅವನೇ ದೊರೆ, ಅವನ ತಮ್ಮ ಹುಚ್ಚಪ್ಪ ಸ್ವಾಮಿ. ಅದು ಬಿಟ್ಟರೆ ನಮ್ಮ ತುಪ್ಪದ ಮಾಡ್ದ ದೊಡ್ಡಯ್ಯ ಸ್ವಾಮಿ ಅವ್ರ ದಳವಾಯಿ. ಇನ್ನೊಂದು ನಮ್ಮದು ದೊಡ್ಡಬಾಲರಾಯ ಅಂತಾರೆ, ಅವನು ಹುಚ್ಚಪ್ಪ ಸ್ವಾಮಿ ಅಂತಾರೆ, ಅವರು ಮಂತ್ರಿ ಅಂತ. ಚಿಕ್ಕಯ್ಯ ಸ್ವಾಮಿ ಅಂತ ಇದ್ದಾರೆ ತುಪ್ಪು ಮಾಡದಲ್ಲಿ, ಅವರು ಮುಂದ್ಲಾರ್ತಿ ಮುಂದ್ಗೊಂಡ ಎಲ್ಲ ಅವ್ರದ್ದು, ಅವರು ತಮ್ಮನೇ. ಯಾಕೆ ಬೀರೇಶ್ವರ ದೊಡ್ಡಯ್ಯಗೆ ಅವರು ತಮ್ಮನೇ. ಬೀರೇಶ್ವರ ದೊಡ್ಡಯ್ಯ, ಚಿಕ್ಕಯ್ಯ, ಹುಚ್ಚಪ್ಪ ಇವರು ಅಣ್ಣ ತಮ್ಮಂದಿರು. ಅವರು ದೊಡ್ಡಯ್ಯ ಬಂದು ಮಾವ. ಈ ಥರ ಇಲ್ಲಿರೋದು. ಆಮೇಲೆ ಇನ್ನೊಂದು ಹೆಣ್ಣು ದೇವರಿದೆ ಹೊಂಗನೂರಮ್ಮ ಅಂತ, ಅವಳು ತಂಗಿ. ಇವು ಟೋಟಲಿ 7 ದೇವರು ಸೇರಿ 7 ಕೂಟ, ರಾಜ, ಮಂತ್ರಿ, ದಳಪತಿ, ಈ ಥರ ಇರೋದು ನಮ್ಮ ಕೂಟದಲ್ಲಿ. ಈಗ ಎಲ್ಲ ಕೂಟದವರು ಸೇರಿಕೊಂಡು ಅದ್ಧೂರಿಯಾಗಿ ನಾವು ಮಹೋತ್ಸವಗಳು ಮಾಡ್ತೀವಿ, ಉತ್ಸವಗಳು, ಹಬ್ಬಗಳು. ಆಮೇಲೆ ಹರಕೆ ಮಾಡಿಕೊಂಡ್ರೆ ಈಗ ಮಕ್ಕಳಿಲ್ಲ, ಮಕ್ಕಳಾಗಿಲ್ಲ ಅಂತ ಅಂದರೆ ಹರಕೆ ಮಾಡ್ಕೋತಾರೆ. ನಾವು 7 ಕೂಟನೂ ಸೇರಿಸಿ ನಾವು ಪರ ಮಾಡ್ತೀವಿ ಅಂತ. ಪರ ಅಂತ ಅಂದರೆ ಎಲ್ಲ ದೇವ್ರನ್ನೂ ಕರೆಸಿ ಒಂತವ ಉತ್ಸವ ಮಾಡ್ತಾರೆ. ಆವಾಗ ಅವ್ರಿಗೆ ದೇವರು ಒಳ್ಳೇದು ಮಾಡಿ ಅವ್ರಿಗೆ ಸಂತಾನ ಕೊಟ್ಟರೆ ಅವರು ಮಾಡ್ತಾರೆ. ಅದೆಲ್ಲರಿಗೂ ಆಹ್ವಾನ ಮಾಡಿ. ಇಲ್ಲಿ ವಿಶೇಷ ಅಂತ ಅಂದರೆ ಇವ್ರು ಏನೇ ತೊಂದರೆ ಇರಲಿ, ಏನೇ ಕಷ್ಟ ಇರಲಿ, ಭಗವಂತ ಅಂತ ಬಂದರೆ ಭಗವಂತ ಒಳ್ಳೇದು ಮಾಡ್ತಾನೆ. ಇಲ್ಲಿ ವಿಶೇಷ ಅಂದರೆ ಯಾರಿಗೂ ಮೈಮೆ ಗೀಮೆ ಆಗಲ್ಲ ಅರ್ಚಕರುಗಳಿಗೆ. ಇಲ್ಲಿ ಭಗವಂತನ ಏನಿದ್ರು ಅವ್ನು ಬೇಡಿದ್ರೆ, ಹೂವು ಕೊಟ್ಟರೆ, ಬಲಗಡೆಗೆ ಹೂವು ಕೊಟ್ಟರೆ 100ಕ್ಕೆ 100% ಒಳ್ಳೇದಾಗುತ್ತೆ. ಇಲ್ಲ ಆಗಲ್ಲ ಅನ್ನಂಗಿದ್ರೆ ಎಡಗಡೆಗೆ ಹೂವು ಕೊಡ್ತಾನೆ ಭಗವಂತ. ಅದೇ ಮೇಯ್ನ್ ವಿಶೇಷ ಇಲ್ಲಿ. ನಮ್ಮ ಕೂಟದಲ್ಲಿ ಎಲ್ಲೋದ್ರೂ ಅಷ್ಟೇ, ಇಲ್ಲಿ ಎಲ್ಲೂ ಯಾರಿಗೂ ಆಗಿ ಮೈಮೆ ಆಗಿ ಹಂಗೆ ಹಿಂಗೆ ಅಂತ ಏನು ನಾವು ಹೇಳಲ್ಲ. ಅವನ ಮೇಲೆ ಜವಾಬ್ದಾರಿ, ಭಗವಂತನ ಮೇಲೆ. ಆ ರೀತಿ ಇರೋದ್ರಿಂದ ಇಲ್ಲಿ ಯಾರೊಬ್ಬರು ಬಂದರು ಭಕ್ತಾದಿಗಳು ಭಯ ಭಕ್ತಿಯಿಂದ ನಡ್ಕೋತಾರೆ, ಅದು ವಿಶೇಷ.
ಬೀರೇಶ್ವರಪುರದಲ್ಲಿ ಇವತ್ತು ನಡೀತಿರುವಂತಹ ಒಂದು ಜಾತ್ರೆ ನಡೆಸ್ತಿರೋದೇ, ಉತ್ಸವ ನಡೆಸ್ತಿರೋದೇ ಇವರು ಉಮಾಶಂಕರ್ ಅಂತ. ಕಾರ್ಯಕ್ರಮ ನಡೆಸ್ತಿರೋದೇ ಇವರು. ಬನ್ನಿ ಇವ್ರನ್ನ ಕೇಳೋಣ, ಏನು ಇವತ್ತು ಉತ್ಸವ ಇಷ್ಟು ಅದ್ಧೂರಿಯಾಗಿ ನಡೆಸಿದ್ದಾರೆ, ಏನು ಕಾರಣ ಎಲ್ಲನೂ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ಕಾರ
ಸರ್. ಇದು ಹೇಳಿದ್ರು, ಈ ದೇವಸ್ಥಾನದ ಮಹಿಮೆ ಬಗ್ಗೆ ಎಲ್ಲ ಹೇಳಿದ್ರು. ಸೊ ನೀವಿವತ್ತು ಪೂಜೆ ಮಾಡಿಸ್ತಿದ್ದೀರಾ?
ಏಳು ಕೂಟದ ದೊರೆ ಅಂದರೆ ನಾವು ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ಇವ್ರನ್ನ ಕೇಳ್ಕೊಂಡೇ ನಾವು ಮಾಡಬೇಕು. ಏನೇ ಫಂಕ್ಷನ್ ಮಾಡಬೇಕಾದ್ರೂ, ದೇವ್ರುಗಳು ಕರೆಸ್ಬೇಕಾದ್ರೂ ಇವರು ದೊರೆ. ಇವ್ರನ್ನ ನಾವು ಹೂವು ಕೇಳಿ ಇವ್ರು ಹೂವು ಬಲಗಡೆ ಕೊಟ್ಟರೆ ಆಯಿತು ನಾನಿದ್ದೀನಿ ಮಾಡಿ ಅಂತ ಅವರು ಕೊಟ್ಟಾಗ ಆ ಕಾರ್ಯಕ್ರಮಗಳನ್ನ ನಮ್ಮ ಕೈಲಿ ಮಾಡೋಕ್ಕಾಗೋದು. ಆಲೇ ನಾವು ಹರಕೆ ಮಾಡ್ಕೊಂಡು 22 ವರ್ಷ ಆಗಿತ್ತು. ಈಗ ಅದು ನಮಗೆ ಲಭಿಸೈತೆ ಈ ಕಾರ್ಯಕ್ರಮ ಮಾಡೋಕ್ಕೆ. ಆದ್ದರಿಂದ ಆ ಭಗವಂತನ ಆಶೀರ್ವಾದದಿಂದ ಇಷ್ಟು ಅದ್ದೂರಿಯಾಗಿ ಮಾಡ್ತಾಯಿದ್ದೀವಿ.
ನೀವು ಏನೇ ಕೆಲಸ ಮಾಡೋಕ್ಕೆ ಮುಂಚೆ ಇಲ್ಲಿ ದೇವ್ರಿಗೆ ಹೂವು ಕೇಳ್ತೀರಾ?
ಹೂವು ಕೇಳ್ತೀವಿ ಏನೇ ಮಾಡಬೇಕಾದ್ರೂ.
ಸೊ ಹ್ಞೂ ಏನು ಕೇಳಿದೆ ನಾನು?
22 ವರ್ಷದ ಹಿಂದೆ ಈ ಹರಕೆನ ನನ್ನ ಮಗನಿಗೋಸ್ಕರ ಮಾಡ್ಕೊಂಡಿದ್ದು.
ಹ್ಞೂ
ಗಂಡು ಮಗು ಆದರೆ ನಿಮ್ಮ ಉತ್ಸವ ಮಾಡ್ತೀವಿ ಅಂತ ನಮ್ಮ ಹೆಂಗಸರು ಹರಕೆ ಮಾಡ್ಕೊಂಡಿದ್ರು.
ಹಾಂ ಹಾಂ
ಅದೇ ಥರ ಗಂಡು ಮಗು ಆಯಿತು. ಆ ಉತ್ಸವನ ಇವಾಗ ನೆರವೇರ್ಸೋಕ್ಕೆ ನಮ್ಗೆ ಆ ಶಕ್ತಿ ಕೊಟ್ಟವ್ರು ಭಗವಂತ, ಮಾಡ್ತಾಯಿದ್ದೀವಿ.
ಸೊ ಎಡಗಡೆ ಹೂವು ಕೊಟ್ಟರೆ ನೀವು ಆ ಕಾರ್ಯಕ್ಕೆ ಮುಟ್ಟದೇ ಆಗೋದೇ ಇಲ್ಲ.
ಆಗೋದೇ ಇಲ್ಲ ಭಗವಂತ, ಆಗೋದೇ ಇಲ್ಲ ಆ ಕಾರ್ಯ. ಎಡಗಡೆ ಕೊಟ್ಟರೆ ಆಗಲ್ಲ ಅಂತ, ಬಲಗಡೆ
ಹಾಂ, ಆಗಲ್ಲ. ಹಾಂ, ಬಲಗಡೆ ಕೊಟ್ಟರೆ ಹೆಂಗಾದ್ರೂ ಆಗೇ ಆಗುತ್ತೆ, ಇದ್ದೇ ಇರುತ್ತೆ.
ಹಾಗೆ ಅವ್ರ ಆಶೀರ್ವಾದ ಇದ್ದೇ ಇರ್ತದೆ ಅಂತ.
ಓಕೆ, ಯಾವ ಯಾವ ದೇವ್ರನ್ನ ಕರೆಸಿದ್ದೀರಾ ಸರ್?
ಈಗ ಅರಕೆರೆಯಿಂದ ಹುಚ್ಚಪ್ಪ, ನೇರ್ಲಿಕೆರೆಯಿಂದ ನೇರ್ಲಿಕೆರೆ ಅಮ್ಮ ದೇವಿ, ಮೂರು ದೇವರು ಕರೆಸಿ ಇಲ್ಲಿ ನಮ್ಮ ದೊರೆ ದೊಡ್ಡಯ್ಯ ಮೂರು ಜನನು ಸೇರಿಸಿ, ಆ ಕಾಟಣ್ಣ ನಾಲ್ಕು ಜನನು ಸೇರಿಸಿ ಈಗ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ.
ಹ್ಞೂ
ದೇವ್ರ ಉತ್ಸವ ಮಾಡ್ತಾಯಿದ್ದೀವಿ.
ಹ್ಞೂ ದೇವೋತ್ಸವ, ದೇವರೋತ್ಸವ.
ಕಾರ್ಯಕ್ರಮ ದೇವ್ರ ಉತ್ಸವ ಮಾಡ್ತಾಯಿದ್ದೀವಿ.
ಓಕೆ, ಉತ್ಸವ ಬೆಳಗ್ಗೆ ಜಾವ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಏನೇನು ಇರುತ್ತೆ ಸರ್?
ಬೆಳಗಿನ ಜಾವ ನಂದಿ ಕುಣಿತ, ಈ ದೇವ್ರುಗಳೆಲ್ಲ ಸಾರಿ ಸಲಾಮ್ ಕೊಡೋದು, ನಂದಿ ಧ್ವಜ, ವೀರ್ಗಾಸೆ, ಎಲ್ಲ ದೇವ್ರುಗಳು ನೋಡೋಕ್ಕೆ ಒಂಥರ ಹಬ್ಬದ ಥರ ಇರ್ತದೆ, ಖುಷಿ.
ಹ್ಞೂ ಹಬ್ಬ. ಓಕೆ, ಸೊ ಇಷ್ಟು ವರ್ಷ ಆದ್ಮೇಲಿಂದ ಇಲ್ಲೊಂದು ನಡೀತಾ ಇದೆ ಉತ್ಸವ. ಸೊ ಜನ ಎಷ್ಟು ಜನ ಬರ್ತಿದ್ದಾರೆ ಸರ್? ಎಲ್ಲ ಏಳು ಕೂಟದಿಂದ ಬರ್ತಾರಾ?
ಇಲ್ಲ ಇಲ್ಲ, ಏಳು ಕೂಟದಿಂದ ಬರಲ್ಲ, ಮೂರು ಊರು ಜನ ಸೇರ್ತಾರೆ, ಮೂರು ಊರು ಜನ ಸೇರ್ತಾರೆ.
ಮೂರು ಊರು ಜನ ಸೇರ್ತಾರೆ. ಓಕೆ.
ಈ ದೇವಸ್ಥಾನದಲ್ಲಿ ಏನಂದರೆ, ಈಗ ಈ ದೇವರಿಗೆ ಬಂದು ನಾವು ಏನು ಹರಕೆ ಮಾಡ್ಕೊತೀವಿ, ನನಗೇನೋ ಮಗು ಆಗಬೇಕು, ಇಲ್ಲ ನಾನೊಂದು ಮನೆ ಕಟ್ಟಬೇಕು, ಒಂದು ಕಾರ್ಯ ಮಾಡಬೇಕು, ಇಲ್ಲ ನನಗೇನೋ ಆಸ್ತಿ ವಿಚಾರದಲ್ಲಿ ತೊಂದರೆ ಐತೆ, ಮತ್ತೊಂದ್ರಲ್ಲಿ ತೊಂದರೆ ಐತೆ, ಆಗುತ್ತಾ ಇಲ್ಲಿವ ಅಂತ ಕೇಳಿದಾಗ ಏನು ಆ ಮೂಲ ಸ್ಥಾನದಲ್ಲಿ ಇದೆಯಲ್ಲ ಅದರ ಮೇಲಿನ ಹೂವು ಬಲಗಡೆ ಭಾಗಕ್ಕೆ ಕೊಟ್ಟರೆ ಕಾರ್ಯ ಆಗುತ್ತೆ. ಅದೇ ಎಡಭಾಗಕ್ಕೆ ಕೊಟ್ಟರೆ ಅದನ್ನು ಅರ್ಧಕ್ಕೆ ಕೈ ಬಿಡ್ತಾರೆ. ಈ ದೇವರ ವಿಶೇಷನೇ ಇದು.
ನೇರ್ಲಿಕೆರಮ್ಮ ಮತ್ತು ಬೀರೇಶ್ವರ ದೊಡ್ಡಯ್ಯ ಮತ್ತು ಚಿಕ್ಕಯ್ಯನ ಉತ್ಸವನ ಇಟ್ಕೊಂಡಿದ್ದಾರೆ. ಅವರ ಹೆಸರು ಮಾಳಿಗೆ, ಅವ್ರ ಹೆಸರೇನಮ್ಮ? ಮಾಳಿಗೆ ಸಂಜೋರಮ್ಮ ಅಂತ ಅವರು ಉತ್ಸವ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವ್ರಿಗೆ 30 ವರ್ಷದ ಬಳಿಕ ಈ ನೇರ್ಲಿಕೆರಮ್ಮ ದೇವರ ಉತ್ಸವನ ಕರೆಸಿರೋದು ತುಂಬ ಎಲ್ಲರೂ ಖುಷಿಯಾಗಿದೆ. ನಮ್ಮ ಬೀರೇಶ್ವರ ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗೆಲ್ಲ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ.
Thank you sir, thank you.
ಅವರೇ.
ನಾಗೇಶ್. ನಾಗೇಶ್ ಅಂತ.
ಈಗ ಈ ದೇವಸ್ಥಾನಕ್ಕೆ ಏಳು ಕೂಟದ ದೊರೆ ಅಂತ ಏನು?
ಹೌದು, ಖಂಡಿತ ಖಂಡಿತ ಖಂಡಿತ. ಇದು ಪುಟ್ಟ ಒಂದು ಗ್ರಾಮ ಆದ್ರೂ ಬೀರೇಶ್ಪುರ ಅಂದರೆ ಒಂಥರ ಪವಿತ್ರವಾದ ಸ್ಥಳನೇ ಇದು. ನಾವು ಹೇಳಬೇಕು ಅನ್ನೋದಾದರೆ ಖಂಡಿತ ನಾವು ಇದೇ ಬಾರಿ ಆಲೇ 25 ವರ್ಷದಿಂದ ಒಂದು ಸರಿ ಇಲ್ಲಿಗೆ ಬಂದಿದ್ದೋ. ಇಲ್ಲಿ ನಮ್ಮ ಮನೆ ದೇವರೊಕ್ಕಲು ಇದ್ದಾರೆ, ಎಲ್ಲರೂ ನಮ್ಮ ದೇವರೊಕ್ಕಲೇ ಅಂತ ನಾವು ತಿಳ್ಕೋಬೇಕು. ಖಂಡಿತ ಇಲ್ಲಿ ಭಾರಿ ಉನ್ನತವಾಗಿ ಚೆನ್ನಾಗಿ ಕೆಲಸನೇ ಮಾಡಿರೋದು. ನಾನು ಇವತ್ತೇ ನೋಡಿದ್ದು, ನಾವು ಚಿಕ್ಕ ಹುಡುಗರು ಬಂದಿತ್ತಿಲ್ಲ. ಖಂಡಿತ ನಾವು ಯಜಮಾನಿಕೆ ಆದಮೇಲೆ ಇದೇ ಫಸ್ಟ್ ಈ ಜಾಗಕ್ಕೆ ಬಂದಿದ್ದು. ಪವಿತ್ರವಾಗಿ ಮಾಡಿದ್ದಾರೆ, ಭಾರಿ ಚೆನ್ನಾಗಿದೆ. ಅಮ್ಮನ ಬಗ್ಗೆನೂ ಹೇಳೋಂಗಿಲ್ಲ, ಎಲ್ಲರೂ ಹಾರೈಸಿದ್ದಾರೆ, ಭಾರಿ ಸಂತೋಷದಿಂದ ಮಾಡಿದ್ದಾರೆ. ಈ ಪೂಜೆ ನಾವು ಎಲ್ಲೂ ನೋಡುವಿಲ್ಲ. ಈ ಥರ ಬೆಳಗಿನ ಪೂಜೆ ಮಾಡೋದು ಖಂಡಿತವಾಗಿ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ನಾವೇ ಒಂಥರ ಮಾಡಿರ್ತೀವಿ, ಇಲ್ಲಿ ಮಾಡೋದೇ ಒಂಥರ ಪದ್ಧತಿ ಭಾರಿ ಚೆನ್ನಾಗಿದೆ ಮೇಡಮ್. ಖಂಡಿತ ಹೌದಾ ಸರಿ.
ಸ್ವಾಮಿ ಸನ್ನಿಧಿಲಿ ಅಂಥ ವಿಶೇಷ ವಿಶೇಷ ಅಂದರೆ ಭಾರಿ ವಿಶೇಷ. ಶಿವರಾತ್ರಿ, ಮಹಾಶಿವರಾತ್ರಿ ದಿನ ಸುಮಾರು ಒಂದು ಲಕ್ಷಾಂತರ ಜನಗಳು ಸೇರುತ್ತೆ. ಮತ್ತು ಹುಣ್ಣಿಮೆ ಪೂಜೆ ದಿನ ಸುಮಾರು ಒಂದು 200ಕ್ಕೆ ಒಂದು 2000 3000 ಜನ ಸೇರ್ತಾರೆ ಇಲ್ಲಿ. ಆದರೂ ಇಲ್ಲಿ ವಿಶೇಷ ಭಾರಿ ಚೆನ್ನಾಗೈತೆ.
ನಾವೇ ಇದನ್ನು ಮಾಡಿದ್ದು, ಆದರೆ ನಾವು ಹರಕೆ ಮಾಡ್ಕೊಂಡಿದ್ದು. ಹರಕೆ ಮಾಡ್ಕೊಂಡಿದ್ದ ದಿವಸದಿಂದ ನಾವು ಇದನ್ನು ಮಾಡಿ ನಡೆಸ್ತು. ಇಲ್ಲಿ ನಮಗೆಲ್ಲ ತುಂಬ ಸೌಲಭ್ಯ ಮಾಡಿಕೊಟ್ರೆ ನಮಗೆ ತುಂಬ ಒಳ್ಳೆಯದು. ಜನ ಎಲ್ಲ ಸಂತೋಷದಿದ್ದು ಇದು ಮಾಡ್ತಾರೆ, ನೋಡ್ಕೋತಾರೆ. ತುಂಬ 12 ವರ್ಷಕ್ಕೆ 15 ವರ್ಷಕ್ಕೊಂದು ಸರಿ ಹಬ್ಬ ಆಗುತ್ತೆ. ಅದರಿಂದ ನಾವು ಇದನ್ನು ನೆರವೇರಿಸ್ತಾ ಇದ್ದೀವಿ. ಏನು ನಿಮ್ಮ ವಿಡಿಯೋ ಇದರಿಂದ ನಮಗೆ ಮಾಡಿಕೊಟ್ರೆ ನಮಗೂ ಭಾರಿ ತುಂಬ ಸಂತೋಷ ಆಗುತ್ತೆ.
ಗ್ರಾಮ ನಾಗಮಂಗಲ ತಾಲೂಕು ಮಂಡ್ಯ ಜಿಲ್ಲೆಯ ಈ ಬೀರೇಶ್ವರ ಗ್ರಾಮಕ್ಕೆ ಸೇರಿದ್ದಂಥ ಏಳು ಕೂಟದ ದೊರೆ ದೊಡ್ಡಯ್ಯ ಹಾಗೂ ಈಗ 30 ವರ್ಷದ ಹಿಂದೆ ಮಾಡಿದಂಥ ಇದು ಹರಕೆ ಇದು ಇವತ್ತು ಈ ಏಳು ಕೂಟದ ದೇವಸ್ಥಾನದ ಮುಂದೆ ಹರಕೆ ತೀರಿಸಿದ್ರು. ಆದರೂ ಈ ವಿಚಾರ ನುಡಿಗಳನ್ನು ಚೆನ್ನಾಗಿ ಮಾತ್ರ ನಡೆದ್ರು. ಈ ದೇವಸ್ಥಾನವನ್ನು ಇಂಪಾಗಬೇಕಾದ್ರೆ ಪೂಜಾರಿ ಗೌಡಪ್ಪನ ಮಕ್ಕಳು ಶಿವರಾಜು ಅವರು ಮಾಡಿದಂಥ ಈ ದೇವಸ್ಥಾನದ ವಿಗ್ರಹ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ಅವರ ಇದಕ್ಕೂ ಕೂಡ ಅವ್ರ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗಲಿ ಅಂದ್ಬಿಟ್ಟು ಎಲ್ಲ ಪ್ರಾರ್ಥಿಸ್ಕೊತಾ ಇದ್ದೀವಿ.
ಮಾತಾಡಲಿ ಮಾತಾಡಲಿ ತಡಿ.
ಈ ದೇವಸ್ಥಾನ ಇಂಪ್ರೂವ್ ಆಗ್ಬೇಕಾದ್ರೆ ಅವರೇ ಕಾರಣ ಹೊರತು, ಶಿವರಾಜೇ ಕಾರಣ ಹೊರತು ಯಾರೂ ಇಲ್ಲ ಅಂತ ನಾನು ಹೇಳಿ ಮುಗಿಸ್ತಾ ಇದ್ದೀನಿ.
ತಡಿ ಅಣ್ಣ.
ಏಳು ಕೂಟದ ದೊರೆ ಈ ದೊಡ್ಡಯ್ಯ ಸ್ವಾಮಿ, ಆಮೇಲೆ ನೆಕ್ಸ್ಟು ಕಾಟಣ್ಣ ಸ್ವಾಮಿ, ಇವೆರಡು ಏಳು ಕೂಟದ ದೊರೆಗಳಾಗಿ ಏಳು ಕೂಟದ ಇವರೇ ದೊರೆಗಳು. ಆಮೇಲೆ ಈ ದೇವಸ್ಥಾನ ಉದ್ಘಾಟನೆ ಆಗಬೇಕಂದ್ರೆ ನಮ್ಮ ಪೂಜಾರಿ ಶಿವರಾಜವರು ಭಾರಿ ಉದ್ಘಾಟನೆ ಮಾಡಿ ದೇವಸ್ಥಾನ ಇಂಪ್ರೂವ್ ಮಾಡವ್ರೆ.
ಹೌದು, ಇಂಪ್ರೂವ್ ಮಾಡ.
ನಮ್ಮ ಗ್ರಾಮದಲ್ಲಿ ಮೈಲಾರಲಿಂಗೇಶ್ವರ, ರಾಮಲಿಂಗೇಶ್ವರ, ಆಮೇಲೆ ಮಾರಮ್ಮ ದೇವರು, ಆಮೇಲೆ ಪಡಲಮ್ಮ ದೇವರು, ಆಮೇಲೆ ಮತ್ತೆ ವೀರಭದ್ರ ಸ್ವಾಮಿ ದೇವರು, ಇವರೆಲ್ಲರೂ ಚಿಕ್ಕದೇವ ದೊಡ್ಡದೇವ ಅವರೆಲ್ಲರೂ ನಮ್ಮ ಊರೊಳಗೆ ಇದ್ದಾವೆ, ಗ್ರಾಮದೊಳಗೆ ಅವೆ. ಅದಕ್ಕಿಂತ ಉದ್ಘಾಟನೆ ಆದದ್ದು ಇದು ದೊಡ್ಡಯ್ಯ ಸ್ವಾಮಿ.
ಶಿವರಾಜ್ ಅವರು ಮೇಯ್ನು ಪಾತ್ರಧಾರಿ ಶಿವರಾಜು
ದೊಡ್ಡಯ್ಯ ಸ್ವಾಮಿ ಏಳು ಕೂಟದ ದೊರೆ ದೊಡ್ಡಯ್ಯ ಸ್ವಾಮಿ ಇದನ್ನು ಉತ್ಪಾದನೆ ಮಾಡಿರೋದು. ಇದು ದೇವಸ್ಥಾನ ಇಂಪ್ರೂವ್ ಮಾಡ್ಬೇಕಾದ್ರೆ ಅವರೇ ಕಾರಣ ಅಂತ ನಾನು ಹೇಳಬಲ್ಲೆ.
ಅವರೇ ಕಾರಣ.
ಸ್ವಾಮಿ ಭಗವಂತ ಒಳ್ಳೇದು ಮಾಡಲಿ.
Thanks.
ನಮ್ಮ ಹೆಸರು BK Huchchappa ಅಂದ್ಬಿಟ್ಟು.
Okay, ಇದೇ ಗ್ರಾಮ.
ಇದೇ ಗ್ರಾಮ, ಕಸ್ಬಾ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಬೀರೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಇಲ್ಲಿ ಏಳು ಕೂಟದ ದೇವರುಗಳೆಲ್ಲ ಸೇರ್ಕೋತವೆ.
ಹ್ಮ್
ಇಲ್ಲಿ ಮತ್ತು ದೇವತಾ ಕಾರ್ಯಗಳು ಹೆಚ್ಚಾಗಿ ನಡೀತವೆ. ಮತ್ತು ನೇರ್ಲಿಕೆರೆ ಮುಂದೆ ದೇವರು ಉತ್ಸವ ಇತ್ತು ಇವತ್ತು. ಪಿ ಮಲ್ಲೇನಹಳ್ಳಿ, ಪಿ ನೇರ್ಲಿಕೆರೆ, ಕಸ್ಬಾ ಹೋಬಳಿ ಅದುವೇ.
ಹ್ಮ್ ಹ್ಮ್
ಇಲ್ಲಿ ಭಕ್ತಾದಿಗಳು ಬಂದು ಅವ್ರ ಕಾರ್ಯ ಮಾಡ್ತಾವ್ರೆ.
ಹ್ಮ್
ಭಕ್ತಾದಿಗಳು ಜಾಸ್ತಿ ಸೇರ್ತಾರೆ. ವರ್ಷಕ್ಕೊಂದ್ಸತಿ ಇದಾಯ್ತದೆ. ಏಳು ಕೂಟದ ದೇವಸ್ಥಾನದ ಇದನ್ನು ಇದು ಮಾಡ್ತಾರೆ. ಅಕ್ಕಪಕ್ಕದ ಗ್ರಾಮಸ್ಥರು ಸೇರ್ಕೋತಾರೆ. ಅರಕೆರೆ ದೇವ್ರು ಬರ್ತದೆ, ಮತ್ತು ಜೋಡಿ ನೇರ್ಲಿಕೆರೆ, ಆಮೇಲೆ ಚಿಕ್ಕಯ್ಯ ದೊಡ್ಡಯ್ಯ, ಆಮೇಲೆ ದೊಡ್ಡಬಲರಾಯ, ಪಡ್ಲೇರಿಕೆರಮ್ಮ ಇತ್ಯಾದಿ ಸೇರ್ತವೆ.
ದೊಡ್ಡಬಲ.
ಇಲ್ಲಿ ಏಳು ಕೂಟದ ದೇವ್ರ ಉತ್ಸವ ನಡೀತದೆ ಆಗಾಗ್ಗೆ.
ಈ ಗ್ರಾಮದಲ್ಲಿ ಇರ್ತಕ್ಕಂಥದ್ದು ಏನಂದರೆ ಭಾಳ ವಿಶೇಷವಾದಂಥದ್ದು ಮೈಲಾರಲಿಂಗೇಶ್ವರ ಮತ್ತು ಬೀರೇಶ್ವರ ಸ್ವಾಮಿ.
ಹೇಳು, ಎಲ್ಲನೂ ಹೇಳು.
ಆದರೂ ಪ್ರಸಿದ್ಧವಾದಂಥ ಒಂದು ದೇವಾಲಯ ಬೋರಪ್ಪ ಸ್ವಾಮಿ. ಎಲ್ಲ ದೇವಾಲಯಕ್ಕೆ ಚಿಕ್ಕ ದೇವಮ್ಮ, ದೊಡ್ಡ ದೇವಮ್ಮ,
ಚಿಕ್ಕದೇವಮ್ಮ, ಚಿಕ್ಕದೇವಮ್ಮ, ದೊಡ್ಡದೇವಮ್ಮ, ಬೋರಪ್ಪ, ಹೇಳು.
ಪ್ರತಿಯೊಂದು ದೇವಾಲಯಕ್ಕೂ ಇದು ಭಾಳ ಇದು ನಮ್ಮ ಟಿ
ಪ್ರಸಿದ್ಧವಾದ. ಹೇಳು ಹೇಳು.
ಮರಿಯಪ್ಪನವರು ಹಣಕಾಸಿನ ಮಂತ್ರಿ ಆಗಿದ್ರು ಹಿಂದೆ. ಆ ಊರು ಗ್ರಾಮದಲ್ಲಿರ್ತಕ್ಕಂಥದ್ದು ಇದು ಭಾಳ ಪ್ರಸಿದ್ಧವಾದಂಥ ದೇವಸ್ಥಾನ.
60.
ಅಂದರೆ ಬೀರಲಿಂಗೇಶ್ವರ ಅಂದರೆ ಇವನು ಒಂದು ಯಜಮಾನ, ಏಳು ಕೂಟಕ್ಕೆ ಯಜಮಾನ. ಅಂದರೆ ಏಳು ಕೂಟಕ್ಕೆ ಯಜಮಾನ ಅಂದರೆ ಒಂದು ಮನೆಗೆ, ಒಂದು ಏಳು ಮನೆಗೆ ಒಂದು ಯಜಮಾನ ಇದ್ದಂಗೆ ಇವರು ಏಳು ಕೂಟಕ್ಕೆ ಯಜಮಾನ.